ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾಗೆ ಅಮ್ಮು ಟಕ್ಕರ್ ಕೊಟ್ಟು ಹೇಗೆಲ್ಲ ಅವಳಿಗೆ ಹೊಟ್ಟೆ ಉರಿಸ್ಬಹುದು, ಹೇಗೆಲ್ಲ ಅವಳ ಮನಸ್ಸು ನೆಮ್ಮದಿ ಹಾಳು ಮಾಡ್ಬೋದು ಅಂತ ಆಲೋಚನೆ ಮಾಡ್ತಿದ್ರೆ ಇಲ್ಲಿ ಅಮ್ಮ ಸಾವಿತ್ರಿ ಅವರು ಅಮ್ಮು ತಲೆ ಮೇಲೆ ಬಾಂಬ್ ಸಿಡಿಸ್ತಿದ್ದಾರೆ. ಇಲ್ಲಿ ಆರಾಧನಾ ಕಿಕ್ಗೆ ಖಂಡಿತ ಇಲ್ಲಿ ಅಮ್ಮು ಕಿಕ್ ಔಟ್ ಆಗೋ ಚಾನ್ಸಸ್ ತುಂಬ ಇದೆ. ಏನಪ್ಪ ಆಯಿತು ಅಂಥದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾವಿತ್ರಿ ಅವರು ಮನಸ್ಸು ಗೆಲ್ಲುವುದಕ್ಕೆ ಆರಾಧನಾ ತುಂಬಾ ಪ್ರಯತ್ನ ಮಾಡ್ತಿದ್ದಾಳೆ. ಆರಾಧನಾ ಒಂದು ಮನೆಯಲ್ಲಿ ಸೊಸೆಯಾಗಿ, ಆ ಮನೆ ಮಗಳಾಗಿ ಹೇಗಿರಬೇಕು ಹಾಗೆ ತನ್ನ ಕರ್ತವ್ಯನ ನಿರ್ವಹಿಸ್ತಿದ್ದಾಳೆ, ನಿಭಾಯಿಸ್ತಿದ್ದಾಳೆ. ಆದರೆ ಇಲ್ಲಿ ಅಮ್ಮು ತನ್ನ ಜಾಗಕ್ಕೆ ಎಲ್ಲಿ ಕೂತು ಬರಬಹುದು, ಆರಾಧನಾ ಎಲ್ಲಿ ನನ್ನನ್ನು ಈ ಮನೆಯಿಂದ ಹೊರಗಡೆ ದಬ್ಬುವುದು, ನನ್ನ ಮುಖವಾಡನ ಎಲ್ಲಿ ಕಳಚಿ ಬೀಳಿಸ್ಬೋದು ಅನ್ನೋ ಭಯದಲ್ಲಿ ಹೇಗಾದರೂ ಮಾಡಿ ಅಮ್ಮನ ಮನೆಯಿಂದ ಹೊರಗಡೆ ದಬ್ಬಬೇಕು ಅಂತ ಪಕ್ಕ ಪ್ಲ್ಯಾನ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅಮ್ಮ ಆರಾಧನಾ ಕಡೆ ವಾಲ್ತಾ ಇದ್ರು ಆರಾಧನಾ ಕೆಟ್ಟವಳು ಅಂತ ಅಮ್ಮನ ಮುಂದೆ ಬಿಂಬಿಸ್ತಾ ಅಮ್ಮನ ಸಪೋರ್ಟ್ನ ತಗೊಂಡು ಅಮ್ಮ ಕೂಡ ಆರಾಧನಾನ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತಾನೆ ಅನ್ಕೋತಿದ್ದಾರೆ. ಇಲ್ಲಿ ಆರಾಧನಾ ಸುಶಾಂತ್ಗೆ ಊಟ ತಗೊಂಡು ಆಫೀಸ್ಗೇನೋ ಹೋಗ್ತಾಳೆ. ಈ ಕಡೆ ಮನೇಲಿ ಸಾವಿತ್ರಿ ಅವ್ರಿಗೆ ಫುಲ್ ಖುಷಿ, because ಸ್ವಲ್ಪ ಹೊತ್ತಾದರೂ ನೆಮ್ಮದಿಯಾಗಿರಬಹುದಲ್ವ, ಆರಾಧನಾ ಮುಖ ಕಂಡ್ರೆ ಆಗಲ್ಲ, ಅವಳು ಮನೇಲಿದ್ದಷ್ಟು ನನಗೆ ಇರ್ಸು ಮುರ್ಸಾಗತ್ತೆ ಅಂತ. ಅದಕ್ಕೋಸ್ಕರ ಇಲ್ಲಿ ಗಣಪತಿ ಅಂಕಲ್ ಮತ್ತು ಅಮ್ಮು ಇಬ್ಬರು ಕೂಡ ಸ್ವಲ್ಪ ಸಮಯ ಅವಳು ಮನೇಲಿ ಇಲ್ಲದೆ ಇರೋದಕ್ಕೆ ಇಷ್ಟು ಸಮಾಧಾನ ಆಗ್ತದೆ, ನೆಮ್ಮದಿ ಆಗ್ತದೆ ಅಂದರೆ ಅವಳು ಮನೆಯಿಂದಾನೇ ಹೊಟ್ಟೋಗ್ಬಿಟ್ರೆ ಹೇಗಿರತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅವಳನ್ನ ಮನೆಯಿಂದ ಮೊದಲು ಹೊರಗಡೆ ದಬ್ಬಬೇಕು, ಆ ರೀತಿ ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಗಣಪತಿ ಅಂಕಲ್ ಕೂಡ ಹೇಳ್ತಿದ್ದಾಗೆ ಈ ಕಡೆ ಸಾವಿತ್ರಿ ಅವ್ರಿಗೆ ಏನೋ ಯೋಚನೆ ಬಂದ್ಬಿಡುತ್ತೆ, ಹಾಗೆ ಸೈಲೆಂಟ್ ಆಗಿಬಿಡ್ತಾರೆ. ಇದನ್ನು ನೋಡಿದ್ದೆ ಏನಕ್ಕೆ ಅಕ್ಕಂಗ ಆರಾಧನಾನ ಹೊರಗಡೆ ಕಳಿಸೋದು ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಇರ್ಬೋದು ಈ ರೀತಿ ಸಪ್ಪೆ ಮುಖ ಮಾಡ್ಕೊಂಡ್ಬಿಟ್ರು ಅಂತ ಅಂದ್ಕೊಂಡು ಗಣಪತಿ ಅಂಕಲ್, ಯಾಕಕ್ಕ ನಿನಗೆ ಆರಾಧನನ ಹೊರಗಡೆ ಕಳಿಸೋದು ಇಷ್ಟ ಇಲ್ವಾ ಪರ್ಮನೆಂಟಾಗಿ ಅಂದದಕ್ಕೆ, ಅದಕ್ಕಲ್ಲ ಗಣಪತಿ, ನಂದು BP tablets ಖಾಲಿ ಆಗಿದೆಯೋ ಅಥವಾ ಎಲ್ಲಾದರೂ ಮಿಸ್ ಆಗಿದೆಯೋ ಗೊತ್ತಾಗ್ತಿಲ್ಲ, ತೊಗೊಳ್ಳೋ ಟೈಮ್ ಆಗಿದೆ, ಸ್ವಲ್ಪ ನೋಡ್ತೀಯಾ ಅಂದಾಗ ಈ ಕಡೆ ಅಮ್ಮನೇ ನೋಡ್ತಾರೆ, ಅಮ್ಮ ಸ್ಟ್ರಿಪ್ಸ್ ಖಾಲಿ ಆಗಿದೆ ಅಮ್ಮ ಅಂತ ಹೇಳಿದಾಗ ಇಲ್ಲಿ ಗಣಪತಿ ಹೋಗು ತೊಗೊಂಡು ಬಂದ್ಬಿಡು ಅಂದಾಗ, ಇಲ್ಲಪ್ಪ ನನಗಂತೂ ಆಗಲ್ಲ, ಅಮ್ಮನೇ ಹೇಳು, ಅಮ್ಮನೇ ಹೋಗ್ತಾಳೆ, ಅಮ್ಮ ನಿನಗೆ ಆನ್ಲೈನಲ್ಲಿ ಬುಕ್ ಮಾಡೋದು ಗೊತ್ತಿರತ್ತಲ್ವ, ಆನ್ಲೈನಲ್ಲೇ ಬುಕ್ ಮಾಡು ಅಂದಾಗ ಸರಿ ಆಯಿತು ಅಂತ ಏನು ಅಮ್ಮು ಬುಕ್ ಮಾಡೋಕೆ ಹೋಗ್ತಾಳೆ. ಬಟ್ ಸಂಜೆ ಆಗುತ್ತೆ ಬರೋದು ಅಂತ ಹೇಳ್ತಾರೆ, ಅಲ್ಲಿವರೆಗೂ ಆಗೋದಿಲ್ವಲ್ಲ ಅಂತ ಸಾವಿತ್ರಿ ಅವ್ರು ಯೋಚನೆ ಮಾಡ್ತಿದ್ರೆ ಇಲ್ಲಿ ಅಮ್ಮು, ಅಮ್ಮ ನಿನಗೆ ಸಂಜೆ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದರೆ ಈಗಲೇ ಹೋಗಿ ನಾನು ತರ್ತೀನಿ ಅಂತ ಹೇಳ್ತಿರ್ತಾಳೆ. ಜೊತೆಗೆ ಆ ಕಡೆ ಆಫೀಸ್ಗೆ ಹೋದಂತಹ ಆರಾಧನಾ ತನ್ನ ಗಂಡ ಮತ್ತು ಮಾವಂಗೆ ಇಬ್ರಿಗೂ ಕೂಡ ಊಟ ಬಡಿಸ್ತಿರ್ತಾಳೆ. ಅದಕ್ಕೂ ಮೊದಲು ಇಲ್ಲಿ ರೇಷ್ಮಾಗೆ ಟಕ್ಕರ್ ಕೊಟ್ಟಿರ್ತಾಳೆ. ಪಾಪ ನೀನು ನನ್ನ ಗಂಡನ ಜೊತೆ ಊಟಕ್ಕೆ ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ದೆ ಅಲ್ವಾ, ಪಾಪ ಯಾಕೆ ನಿನ್ನ ಹತ್ರ ದುಡ್ಡಿಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಈಗ ಊಟಕ್ಕೆ ಹೋಗದೆ ಆಗಲಿ ಸುಮ್ಮನಿದೆಯಾ, ನನ್ನ ಗಂಡ ಪಾಪ ಅಲ್ಲಿ ಊಟ ಮಾಡ್ತಿದ್ದಾರೆ, ನೀನು ಹಸ್ಕೊಂಡಿರೋದು ಚೆನ್ನಾಗಿರೋದಿಲ್ಲ, ತಗೋ 50 ರೂಪಾಯಿ ಹೋಗು ಊಟ ಮಾಡು, ನೀನು PA ಆದರೆ ನೀನು ಊಟಕ್ಕೆ ಕರಿಬಹುದು, ಆದರೆ ಊಟ ಬಡಿಸೋದಕ್ಕಾಗೋಲ್ಲ ಅವ್ರಿಗೆ. ನಾನು ಅವ್ರ ಹೆಂಡತಿ, ವ್ಯತ್ಯಾಸ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ ಅಂತ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋದರೆ ಯಾರಾದನ ನನಗೆ ಅವಮಾನ ಮಾಡ್ತಾಳ, ಯಾವುದೇ ಕಾರಣಕ್ಕೂ ಇವಳನ್ನಂತೂ ಬಿಡು ಮಾತೇ ಇಲ್ಲ ಅಂತ ಫುಲ್ ಸಿಟ್ಟಾಗ್ಬಿಡ್ತಾಳೆ, ಗರಂ ಆಗಿಬಿಡ್ತಾಳೆ ರೇಷ್ಮಾ. ನಂತರ ಇಲ್ಲಿ ಮಾವ ಅಂತೂ ಆರಾಧನಾ ಊಟನ ಹೊಗಳಿ ಹೊಗಳಿ ಹೊನ್ನು ಶುಲುಕೇರಿಸ್ತಾರೆ. ನಂತರ ನೀನು ಕೂಡ ಕುತ್ಕೊಮ ಅಂತ ಹೇಳಿ ನಿಮ್ಮಿಬ್ರಿಗೆ ಮುಜುಗರ ಆಗಬಾರ್ದು ಅಂತ ನಾನು ಹೊರಡ್ತೀನಿ ಅಂತ ಹೊರಡ್ತಾರೆ. ಇಲ್ಲಿ ಸುಶಾಂತ ಆರಾಧನಾಗೆ ಊಟ ಹಾಕ್ಕೊಡ್ತಾರೆ. ನಂತರ ಆರಾಧನಾ ಊಟ ಮಾಡಕ್ಕೆ ಹೋದಾಗ ಕೈಗೆ ಪೆಟ್ಟಾಗಿರೋದ್ರಿಂದ ಚುರುಕ್ ಅನ್ನಿಸ್ಬಿಡುತ್ತೆ. ತಕ್ಷಣ ಅಮ್ಮ ಅಂದಾಗ ಏನಾಯಿತು ಏನು ಅಂದಾಗ ತರಕಾರಿ ಕಟ್ ಮಾಡಬೇಕಿದ್ರೆ ಕೈ ಕಟ್ಟಾಗೋಯ್ತು ಅಂದಾಗ ಹುಷಾರಾಗಿ ನೋಡೋಕ್ಕಾಗಲ್ವಾ, ಕಟ್ ಮಾಡೋಕ್ಕಾಗಲ್ವಾ ನಿಮಗೆ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ನಿಮಗೆ ಮಿಸ್ you ಅಂತ ಮೆಸೇಜ್ ಮಾಡಿದ್ದೆ ಅಂದಾಗ ಸಾರಿ ರೀ, ಮೆಸೇಜ್ ನೋಡು ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಇನ್ನು ಮುಂದೆ ಆ ರೀತಿ ಖಂಡಿತ ಆಗಲ್ಲ ಆಯಿತಾ ಅಂತ ಹೇಳಿ ನಾನೇ ನಿಮಗೆ ಊಟ ಮಾಡಿಸ್ತೀನಿ ಅಂತ ತಾನೇ ಊಟ ಮಾಡಿಸ್ತಾರೆ. ಇದರಿಂದ ಇಬ್ಬರು ಕೂಡ ಒಂದು ಒಳ್ಳೆ ಸ್ವೀಟ್ ಮೆಮೊರೀಸ್ನ ಕಟ್ಕೊಂಡಂಗೆ ಆಗತ್ತೆ. ನಂತರ ಎಲ್ಲ ಕೂಡ ನಡೆದ ಮೇಲೆ ಊಟ ಎಲ್ಲ ಮಾಡಿದ ಮೇಲೆ ಇಲ್ಲಿ ರೇಷ್ಮಾ ಹೊರಗಡೆನೆ ನಿಂತಿರ್ತಾಳೆ. ನಂತರ ಸುಶಾಂತ್ಗೆ ರೇಷ್ಮಾ ಮುಂದೆ ಎಚ್ಚರಿಕೆಯಿಂದ ಇರಿ, ನಾನು ಹೇಳೋದನ್ನು ಮರಿಬೇಡಿ ಅಂದಾಗ ಎಷ್ಟು ಸರಿ ಹೇಳ್ತೀರಾ ನೀವು, ನನ್ಗೆ ಗೊತ್ತಿದೆ ಅಂತ ಸುಶಾಂತ್ ಹೇಳೋದಕ್ಕೆ ಹೇಳಲೇಬೇಕಾಗತ್ತೆ. ಕೆಲವೊಮ್ಮೆ ನಮ್ಮ ಸುತ್ತಮುತ್ತ ಸರಿ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಕೌಂಟರ್ ಕೊಟ್ಟು ಅಲ್ಲಿಂದ ರೇಷ್ಮಾ ನಿಮಗೂ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಸುಶಾಂತ್ ಇಂಥ ಹೆಂಡ್ತಿನ ಪಡೆಯೋದಕ್ಕೆ ಎಷ್ಟು ಪುಣ್ಯ ಮಾಡಿದೆ ಅಲ್ವಾ ಅಂತ ರೇಷ್ಮಾಗೆ ಹೇಳೋ ಹೋದರೆ, ಹೌದೌದು ನನ್ನಿಂದ ದೂರ ಆಗೋಕ್ಕೆ ತುಂಬಾ ಪಾಪ ಮಾಡಿದೆ, ನೋಡ್ತಾ ಇರು ನಿನ್ನನ್ನು ಹೇಗೆ ನನ್ನ ಕಡೆ ಕರ್ಕೋತೀನಿ ಅಂತ ಅನ್ಕೋತಾಳೆ. ನಂತರ ಆ ಕಡೆ ಸಾವಿತ್ರಿಯವರು BP ಟ್ಯಾಬ್ಲೆಟ್ಸ್ಗೋಸ್ಕರ ಒದ್ದಾಡ್ತಿದ್ರೆ ಕೆಲಸದಾಂಡಿ ಬಂದಿದೆ ತಗೊಳ್ಳಿ ಅಮ್ಮ ನಿಮ್ಮ BP tablets ಅಂದಾಗ ನಿನಗೆ ಗೊತ್ತಿತ್ತಾ, ನೀನು ಎಲ್ಲಿಟ್ಟಿದ್ದೆ ಅಂದಾಗ ಇದನ್ನು ಆರಾಧನಾ ಅಮ್ಮವರು ಇದು ಅತ್ತೆದು ದಯವಿಟ್ಟು ಕೊಟ್ಬಿಡ್ತೀರಾ ಅಂತ ಹೇಳಿ ಕೊಟ್ಟು ಹೋದ್ರು. ಅಂದ ತಕ್ಷಣ ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ಮುಖ ಮುಖ ನೋಡ್ಕೋತಿದ್ದಾರೆ. ಈ ಕಡೆ ಇಷ್ಟೊಂದು ಕಾಳಜಿ ಇದೆಯಾ ನನ್ನ ಬಗ್ಗೆ ಆರಾಧನಾಗೆ ಅಂತ ಹೇಳಿ ಅವ್ರಿಗೆ ಖುಷಿ ಆಗುತ್ತೆ. ನಂತರ ಟ್ಯಾಬ್ಲೆಟ್ಸ್ ಕೂಡ ತಗೋತಾರೆ. ಅವರ ಮುಖದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಅಮ್ಮು ನೋಡ್ತಾಳೆ. ಜೊತೆಗೆ ನಂತರ ಇಲ್ಲಿ ದೇವರ ಮನೆಗೆ ಬರ್ತಾರೆ. ಪ್ರತಿ ಶುಕ್ರವಾರ ಸಂಜೆ ಅವರು ಪೂಜೆ ಮಾಡಬೇಕು. ಆದರೆ ಇಲ್ಲಿ ಆಲ್ರೆಡಿ ಎಲ್ಲರೂ ಕೂಡ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ. ಬಟ್ ಯಾರು ಏನು ಅಂತ ಗೊತ್ತಿಲ್ಲ. ನಾನು ಪೂಜೆ ಮಾಡೋದು ಗೊತ್ತಿರೋದು ಅಮ್ಮಂಗೆ ಮಾತ್ರ, ಅಮ್ಮನೇ ಮಾಡಿರ್ಬೋದು ಅಂತ ಅಂದ್ಕೊಂಡು ಅಮ್ಮನ ಕರೀತಿದ್ದಾಗೆ ಇಲ್ಲಿ ಅಮ್ಮು ಬರ್ತಾಳೆ. ಅಮ್ಮು ಬಂದಿದ್ದೆ ನನಗೋಸ್ಕರ ಅಲಂಕಾರ ಮಾಡಿದ್ಯಲ್ಲ ದೇವ್ರ ಮನೇಲಿ ಅಂತ ಕೇಳ್ತಿದ್ರೆ ಹೌದಮ್ಮ ಅಂತ ತಾನೇ ಮಾಡಿದ್ದು ಅಂತ ಬಿಲ್ಡಪ್ ತೊಗೊಳಕ್ಕೆ ಹೋದ ತಕ್ಷಣ ಆರಾಧನಾ ಇದನ್ನೆಲ್ಲ ನಾನು ಮಾಡಿದ್ದು ಅತ್ತೆ, ನಿಮಗೆ ತೊಂದರೆ ಆಗಬಾರ್ದು, ಇಷ್ಟಾದ್ರೂ ಸಹಾಯ ಆಗಲಿ, ಮಂಡಿ ನೋವು ಬರುತ್ತಲ್ವ ಕೂತಿದ್ರೆ ತುಂಬ ಹೊತ್ತು ಅಂತ ಅಂತ ಹೇಳ್ತಿದ್ರೆ ಇಲ್ಲಿ ಸಾವಿತ್ರಿ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಅದು ನೋಡಿ ಇಲ್ಲಿ ಅಮ್ಮ ಉರ್ಕೋತಿದ್ದಾಳೆ. Because ಅಮ್ಮ ಖಂಡಿತ ವಾಲ್ಕೋತಿದ್ದಾರೆ ಅಂತ. ಏನು ನಾಟಕ ಮಾಡ್ತಿದ್ಯಾ, ಅಮ್ಮನ ಮನಸ್ಸಿನಾಗ ಗೆಲ್ಲಬೇಕು ಅಂತ ಈ ರೀತಿ ಎಲ್ಲ ಅಡ್ಡದಾರಿಲಿ ಬರ್ತಿದ್ಯಾ, ನಿನ್ನ ನಾಟಕ ಯಾವುದು ಕೂಡ ವರ್ಕೌಟ್ ಆಗಲ್ಲ, ಯಾಕಂದರೆ ಅಮ್ಮ ನಿನ್ನ ನಾಟಕಕ್ಕೆ ವಾಲೋದಿಲ್ಲ ಅಂತ ಹೇಳ್ತಿದ್ರೆ ಯಾಕಕ್ಕ ಆ ರೀತಿ ಅನ್ಕೋತೀರಾ, ನನಗೆ ನಿಜವಾಗ್ಲೂ ಅಂತ ಯಾವುದೇ ರೀತಿ ಉದ್ದೇಶ ಇಲ್ಲ, ಅತ್ತಿನ ಸಿಲ್ಕೋಬೇಕು ಓಲೈಸ್ಕೋಬೇಕು ಅಂತ ಇದು ಯಾವುದನ್ನ ಕೂಡ ನಾನು ಮಾಡ್ತಿಲ್ಲ, ಈ ಮನೆ ಸೊಸೆಯಾಗಿ ನನ್ನ ಜವಾಬ್ದಾರಿ ಮಾಡ್ತಿದ್ದೀನಿ, ಕರ್ತವ್ಯನ ನಿರ್ವಹಿಸ್ತಿದ್ದೀನಿ. ಜೊತೆಗೆ ಅತ್ತೆ ಈ ಮನೆಗೆ ಬಂದಮೇಲೆ ನನ್ನ ಅಮ್ಮನ ಥರ, ನನ್ನಮ್ಮ ಇದ್ದಿದ್ರು ಕೂಡ ನಾನು ಇದೇ ರೀತಿ ಮಾಡ್ತಿದ್ದೆ, ಹಾಗೆ ಅತ್ತೆನ ಕೂಡ ನೋಡ್ತಿದ್ದೀನಿ, ಅದಕ್ಕೋಸ್ಕರ ಮಾಡ್ತಿದ್ದೀನಿ ಅಷ್ಟೇ. ಅದರಿಂದ ನೀವು ಅಂದ್ಕೊಂಡಾಗೆ ಯಾವುದೇ ಉದ್ದೇಶ ಇಲ್ಲ. ಅತ್ತೆ, ನಿಮಗೆ ನಾನು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದು, ಈ ರೀತಿ ದೇವ್ರ ಮನೆಗೆ ಅಲಂಕಾರ ಮಾಡಿರೋದು ನಿಮಗೇನಾದರೂ ತೊಂದರೆ ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಮಗೇನಾದರೂ ಬೇಜಾರಾಯ್ತಾ ಅಂತ ಕೇಳ್ತಿದ್ರೆ, ಇಲ್ಲಮ್ಮ ನನಗೆ ಬೇಜಾರಾಗಿಲ್ಲ, ತುಂಬಾ thanks ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಆರಾಧನಾಗೆ ಸ್ವರ್ಗನ ಸಿಕ್ಕಷ್ಟು ಖುಷಿ ಆಗ್ತದ್ರೆ. ಈ ಕಡೆ ಅಮ್ಮುಗೆ ಆಘಾತ ಆಗ್ತದ. ಈ ರೀತಿಯಾಗಿ ಆರಾಧನಾ ಪರ ವಾಲುದ್ರ ಮುಖಾಂತರ ಸಾವಿತ್ರಿ ಅವರು ಅಮ್ಮು ತಲೆ ಮೇಲೆ ಬಾಂಬ್ ಅಂತೂ ಶತಸಿದ್ಧವಾಗಿ ಹಾಕಿದ್ರು. ಅಮ್ಮುಗೆ ಅಮ್ಮನೇ ಧೈರ್ಯ ಆಗಿದ್ರು, ಅಸ್ತ್ರ ಆಗಿದ್ರು. ಅವ್ರ ಮುಖಾಂತರ ಈ ಮನೆಯಲ್ಲಿ ತನ್ನ ಜಾಗನ ಗಟ್ಟಿ ಮಾಡ್ಕೋಬಹುದು ಅಂತ ಅನ್ಕೊಂಡಿದ್ಲು. ಆದರೆ ಇಲ್ಲಿ ಆರಾಧನಾಯಿಂದ ಅಮ್ಮ ಮನೆಯಿಂದ ಹೊರಗೋಗೋದಂತೂ ಶತಸಿದ್ಧ ಅಂತ ಅನ್ನಿಸ್ತದ. ನಂತರ ಇಲ್ಲಿ ಇನ್ನೂ ಕೂಡ ಸುಶಾಂತ್ ಮನೆಗೆ ಬಂದಿಲ್ಲ. ಇಲ್ಲಿ ಸುಶಾಂತ್ ಜೊತೆ ಐಸ್ ಕ್ರೀಮ್ ತಿಂತಿರೋ ರೇಷ್ಮಾ ಬೇಕು ಅಂತ ಸೆಲ್ಫಿ ತಗೊಂಡು ಶರ್ಟ್ ಮೇಲೆ ಲಿಪ್ ಮಾರ್ಕ್ನ ಹಾಕ್ತಾಳೆ. ಆ ಒಂದು ಫೋಟೋನ ಅಮ್ಮು ಕಳಿಸಿ, ಅಮ್ಮು ಆ ಒಂದು ವಿಡಿಯೋ ಫೋಟೋನ ಆರಾಧನಾಗೆ ತೋರಿಸ್ತಿದ್ದಾಗೆ ಆರಾಧನಾ ಒಳೊಳಗೆ ಉರ್ಕೋತಿದ್ದಾಳೆ. ಅವಳಿಂದ ಸಹಿಸೋಕೆ ಆಗ್ತಿಲ್ಲ. ಬಟ್ ಇದು ಯಾವುದೂ ಕೂಡ ತಪ್ಪಲ್ಲ, ನನಗೇನು ಅದ್ರಲ್ಲಿ ತಪ್ಪು ಕಾಣಿಸ್ತಿಲ್ಲ. ಅವ್ರ ಫ್ರೆಂಡ್ಸ್ ಅಷ್ಟೇ ಅಂದಾಗ ಇವಾಗ ಫ್ರೆಂಡ್ಸ್ ಮುಂದೆ ಇಷ್ಟು ಬೇಗ ಒಂದೇ ದಿನದಲ್ಲಿ ಇಷ್ಟೆಲ್ಲ ಸಲಿಗೆ ಸಿಗುತ್ತಾ? ಅದಕ್ಕೆ ಕಾರಣ ಅವ್ರ ಪ್ರೀತಿ. ಹೀಗೆ ಮುಂದೆ ಸಾಗ್ತಾ ಸಾಗ್ತಾ ಅವರಿಬ್ಬರು ಕ್ಲೋಸ್ ಆಗ್ತಾರೆ, ನಂತರ ಅವರಿಬ್ಬರು ಲವ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ ಅಂತ ಅಮ್ಮು ಹೇಳಿ ಆರಾಧನಾ ಮನಸ್ಸಲ್ಲಿ ಒಂದು ದುಗುಡನ ಇಟ್ಟು ಅಲ್ಲಿಂದ ಹೋದರೆ ಯಾಕೆ ಸುಶಾಂತ್ ಈ ರೀತಿ ಮಾಡ್ತಿದ್ರ ಅಂತ ಇಲ್ಲಿ ಆರಾಧನಾ ಕೂಡ ಪೇಚಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.